ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೂತನವಾಗಿ ಆರಂಭವಾಗಿರುವ ಮೈಸೂರು ಲೋಡರ್ಸ್ ಮತ್ತು ಆನ್ ಲೋಡರ್ಸ್ ಅಸೋಸಿಯೇಷನ್ ಕಚೇರಿ ಉದ್ಘಾಟನೆಗೊಂಡಿತು. ಮೈಸೂರಿನ ಶ್ರೀನಿವಾಸ ಚಿತ್ರಮಂದಿರ ರಸ್ತೆಯಲ್ಲಿರುವ ಕಚೇರಿಯನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಶುಭ ಕೋರಿದರು. ಇಂದು ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಕಾರ್ಮಿಕರಿಗೆ ಬಟ್ಟೆ ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಆರ್ ಮೂರ್ತಿ, ಶಾಹಿದ್, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವರ್ಗದ ಕಾರ್ಯದರ್ಶಿ ಶ್ರೀಪಾಲ್, ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷ ಸುನಿಲ್ ನಾರಾಯಣ್, ರಾಜ್ಯ ಕಾರ್ಯದರ್ಶಿ ರವಿ ಎಸ್ ನಾಯಕ್, ದೀಪಕ್ ಪುಟ್ಟಸ್ವಾಮಿ, ಮಾದೇಶ್, ಶಿವಣ್ಣ, ಮೋಹನ್ ಕುಮಾರ್, ರಮೇಶ್ ಸೇರಿದಂತೆ ಮೈಸೂರು ಲೋಡರ್ಸ್ ಮತ್ತು ಆನ್ ಲೋಡರ್ಸ್ ಅಸೋಸಿಯೇಷನ್ನ ಸದಸ್ಯರು ಭಾಗಿಯಾಗಿದ್ದರು.
दे इनको ये बैठा देता और एक दो जने अंगला कोनी ಸೈಡ್ ಬನ್ನಿ.
ಸೈಡ್ ಬನ್ರಿ, ಬರ್ರಿ.
ಬನ್ನಿ ಬನ್ನಿ, ಒಬ್ರೊಬ್ರಾಗಿ ಬನ್ನಿ. ಹಾಕ್ತಾರ ಹಾಕ್ತಾರ ಅವ್ರಿಗೂ ಹಾಕ್ತಾರೆ. ಯಾರು ಹಾಕ್ತಾರೆ? ಏ, ಇರು. ಕಾರ್ಮಿಕರ ಕರಿ ಒಂದ್ ಮೂರು ಜನಕ್ಕೆ.
ನಮ್ಮ ಲಕ್ಷ್ಮಣ್ ಸಾಹೇಬರಿಗೆ ಏನು ಅಂದರೆ, ಈ ಕೂಲಿ ಕಾರ್ಮಿಕರಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಮಂತ್ರಿಗಳ ಹತ್ರ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್.
ಆಯ್ತಾ ಸ್ಟಾರ್ಟು? ನಿಧಾನಕ್ಕೆ ಮುಂದೆ ತಗೊಳ್ಳಿ ನೋಡೋಣ. ಹಾ, ಸ್ವಲ್ಪ ಸ್ವಲ್ಪ ಏನೋ ಹಂಗೆ. ಹಾ, ಸ್ವಲ್ಪ ಹಾ, ಸಾಕು, ಸರಿ.
ಮೂರ್ತಿ ಸರ್ ಒಂಚೂರು ಹಿಂದೆ, ಮೂರ್ತಿ ಸರ್ ಒಂಚೂರು ಹಿಂದೆ.
ಕರೆಕ್ಟ್ ಆಗೈತೆ.
ಇರಿ ಇರಿ, ಶ್ರೀ ಶ್ರೀಪಾಲ್ ಒಂಚೂರು ಈ ಕಡೆ.
ಕೈ ಹಿಡ್ಕೊಳ್ಳಿ ಸರ್. ಲಕ್ಷ್ಮಣ್ ಸರ್ ಈ ಕಡೆ.
ಸ್ಟಾರ್ಟ್ ಮಾಡಕ್ ಬರುತ್ತಾ?
ಲಕ್ಷ್ಮಣ್ ಸರ್ ಹ್ಯಾಂಡ್ ಶೇಕ್ ಮಾಡಿ ಅವ್ರಿಗೆ.
ಈ ಡೇ ಕಾರ್ಮಿಕರ ದಿನಾಚರಣೆ, ಅದಕ್ಕೆ ಸಾಮಾನ್ಯ ಜನರ ಮಧ್ಯ ಸನ್ಮಾನ್ಯ ಲಕ್ಷ್ಮಣ್ ಸಾಹೇಬರು ಎಂ ಪಿ ಅವರು ಎಂ ಪಿ ಅವರು ಆವತ್ತು ಹೇಳಿದೀವಿ, ಇವತ್ತು ಕಾರ್ಮಿಕರು ಎಲ್ಲರೂ ಕೂಡ ನಾನು ಎಂ ಪಿ ಆಗೇ ಹೇಳ್ಬೇಕು ಇಷ್ಟಪಡ್ತೀನಿ. ಮತ್ತೆ ನಿಮ್ಮ ಆಶೀರ್ವಾದದಿಂದ ಅವ್ರು ಗೆದ್ದು ಬರ್ತಾರೆ. ಫಸ್ಟು ಇವತ್ತು ಕಾರ್ಮಿಕರಿಗೆ, ಕಾರ್ಮಿಕರು ಏನ್ ದಿನಾಚರಣೆ ಇದೆ ಅದಕ್ಕೆ ಬಂದಿರೋಂಥ ಮನುಷ್ಯ ಅವರು. ಅವತ್ ನೀವು ನೋಡಿರ್ಬೋದು, ಗೂಶಡ್ ಹತ್ರನೂ ಕೂಡ ಎಲ್ಲ ಕಾರ್ ಅವತ್ತು ಕೂಡ ಬಂದು ಮನವಿ ಮಾಡ್ಕೊಂಡಿದ್ರು. ಈ ಚುನಾವಣೆ ಆಗೋಗಿದೆ, ಅವ್ರು ಏನು ನಾನ್ ಬರಲ್ಲ ಅಂತಾನು ಕೂಡ ಹೇಳಲಿಲ್ಲ. ಫೋನ್ ಮಾಡಿ ಪಾಪ ಬೆಳಿಗ್ಗೆ ಬೆಳಿಗ್ಗೆ ಹೇಳಿರೋದು ನಾವು, ಇಲ್ಲ ಬರ್ತೀನಿ, ಕಾರ್ಮಿಕ ದಿನಾಚರಣೆ ಆದ್ರೆ ಖಂಡಿತ ಬರ್ತೀನಿ ಅಂತ. ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಕೂಡ ಬೆಳಗ್ಗೆ ಫೋನ್ ಮಾಡಿದಾಗ ಆಯ್ತು ಬರ್ತೀನಿ ಕಣೋ ಅಂತ ಕೂಡ ಅವರು ಕೂಡ ಹೇಳಿದ್ರು. ಇವತ್ತು ಮುಖ್ಯವಾಗಿ ಗುತ್ತಿಗೆದಾರರು, ಗುತ್ತಿಗೆದಾರರು ಅಂದ್ರೆ ನಮ್ಮ ಇಡೀ ದೇಶದಲ್ಲಿ, ನಮ್ಮ ಇಡೀ ದೇಶದಲ್ಲಿ ದೊಡ್ಡವರ ಒಂದು ಗುತ್ತಿಗೆದಾರರ ಒಂದ್ ಮೂವತ್ ಪರ್ಸೆಂಟ್ ಇದ್ರೆ ಎಪ್ಪತ್ ಪರ್ಸೆಂಟ್ ಕಾರ್ಮಿಕರು ಇರೋದು. ನಾವು ಕಾರ್ಮಿಕರು ಎಪ್ಪತ್ತು ಭಾಗ ಇದೀವಿ. ಯಾವುದೇ ಒಂದು ಇಂಡಸ್ಟ್ರಿ ನಡೆಸ್ಬೇಕಾದ್ರೆ, ಯಾವುದೇ ಒಂದು ಗಟ್ಟಿ ಕೆಲಸ ಮಾಡ್ಬೇಕಾದ್ರೆ ನಮ್ ಕಾರ್ಮಿಕರೇ, ನಮ್ ಕಾರ್ಮಿಕರು ಏನ್ ಕೆಲಸ ಮಾಡ್ತಾರೆ ಆ ಕೆಲ್ಸನೇ ದೇಶಕ್ಕೆ ಮುಂದೆ ತಗೊಂಡೋಗುವಂಥದ್ದು. ನಿಮ್ಮನ್ನ ಇವತ್ತು ಒಂದನೇ ತಾರೀಕು ರಜಾ ಕೊಟ್ಟಿರುವಂಥದ್ದು ನಮ್ದು ಒಂದ್ ದಿನಾಚರಣೆ ಇದೆ. ಸಂದೇಶ, ಕೆಲವರು ಗುತ್ತಿಗೆದಾರರು ನಮ್ಮ ಹಕ್ಕನ್ನ, ನಾವು ಇರು ಇರೋದು ಇಲ್ಲಿ, ನೀರ್ ಕುಡಿಯೋದಿಲ್ಲಿ, ಅನ್ನ ತಿನ್ನೋದಿಲ್ಲಿ, ನಾವು ಜೀವನ ಮಾಡೋದಿಲ್ಲಿ, ನಮ್ಗೆ ಮೊದ್ಲು ಹಕ್ಕು. ಇಲ್ಲಿರುವಂತ ಕಾರ್ಮಿಕರು ಎಲ್ಲರೂ ಕೂಡ ಇದ್ದೀರಾ. ಇವತ್ತು ಸಂಘ ಏನು ಇವತ್ತು ರಿಜಿಸ್ಟರ್ ಆಗಿ ಹೊರಗಡೆ ಕೂಲಿ ಕಾರ್ಮಿಕರಿದ್ದೀರಾ, ಮತ್ತೆ ಗೂಶಡ್ ಒಳಗೂ ಕೂಲಿ ಕಾರ್ಮಿಕರಿದ್ದಾರೆ. ಬಹಳಷ್ಟು ಜನ ಹೊರಗಡೆಯಿಂದ ಬಂದು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಅಭ್ಯಂತರ ಇಲ್ಲ ಅವ್ರ ಮೇಲೆ. ಆದ್ರೆ ಫಸ್ಟ್ ನಮ್ಮ ಹಕ್ಕು, ನಾವು ಇಲ್ಲಿ ಬೆಳೆದಿರೋರು, ನಮ್ಮ ಲೋಕಲ್ ಅಲ್ಲಿ ಇರೋರು, ಲೋಕಲ್ ಅವ್ರಿಗೆ ಕೊಡುವಂತ ತಗೊಳ್ಳುವಂತ ಹಕ್ಕಿಗೆ ನಾವು ಸಂಘಟನೆ ಮಾಡ್ಕೋಬೇಕಾಗಿರೋದು ಇದು.
ಅರ್ಥಪೂರ್ಣವಾಗಿ ಕಾರ್ಮಿಕ ಸಂಘಟನೆಯನ್ನು ಉದ್ಘಾಟ ಉದ್ಘಾಟನೆ ಮಾಡೋದ್ರ ಮೂಲಕ ಇವತ್ತು ಆಚರಣೆ ಮಾಡಿದ್ದೀರಿ. ಮೊದಲಿಗೆ ನಿಮ್ಮ ವರ್ಡ್ ಸರ್.
ಇಡೀ ಪ್ರಪಂಚಾದ್ಯಂತ ಯಾವುದಾದ್ರೂ ದಿನಾಚರಣೆ ಆಚರಣೆ ಆಗ್ತಾ ಇದೆ ಅಂತಂದರೆ ಕಾರ್ಮಿಕ ದಿನ ದಿನಾಚರಣೆ. ನೂರ ತೊಂಬತ್ತ್ಮೂರು ದೇಶಗಳಲ್ಲಿ ಕಾರ್ಮಿಕರು ಅವರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರುವಂಥದ್ದೇ ಒಂದು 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 ಭಾಳ ಖುಷಿ ತರುವಂಥ ಒಂದು ವಿಚಾರ. ವರ್ಷವಿಡೀ ಪೂರ್ತಿ ಅವರು ದುಡಿತಾರೆ. ಅವರು ದುಡಿಯೋದ್ರಿಂದನೇ ಇಡೀ ದೇಶ ಅಭಿವೃದ್ಧಿ ಹೊಂದುವಂಥದಕ್ಕೆ ಸಾಧ್ಯ. ಆಮೇಲೆ ನಾವೆಲ್ಲರೂ ಬದುಕುವಂಥದಕ್ಕೆ ಸಾಧ್ಯ. ಪ್ರತಿಯೊಂದು ವಸ್ತುನ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಕಾರ್ಮಿಕರ ಬೆವರು ಇದೆ ಅದು.
ದೇಶದ ದುರಂತ ಏನು ಅಂತಂದರೆ, ಕಳೆದ ಹತ್ತು ವರ್ಷಗಳಲ್ಲಿ ಕಾರ್ಮಿಕರ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಆಲಿಸ್ದೇನೆ ಏನು ಪ್ರೆಸೆಂಟ್ ಗೌರ್ಮೆಂಟ್ ಇದೆ ಅವರನ್ನು ನೆಗ್ಲೆಕ್ಟ್ ಮಾಡಿರುವಂಥದ್ದೇ ದೊಡ್ಡ ದುರಂತದ ಸಂಗತಿ. ಮನಮೋಹನ್ ಸಿಂಗ್ ಅವರಿದ್ದಾಗ ಮಿನಿಮಮ್ ವೇಜಸ್ ಆ್ಯಕ್ಟ್ ಅಂತ ತಗೊಂಬಂದ್ವಿ ನಾವು. ಕನಿಷ್ಠ ವೇತನವನ್ನು ಪ್ರತಿಯೊಬ್ಬರಿಗೂ ಕೊಡುವಂಥ ಕೆಲಸ, ಅದು ಕೂಲಿ ಮಾಡುವಂಥ ವ್ಯಕ್ತಿಗೂ ಅದು ದಕ್ಕಬೇಕು ಅನ್ನುವಂಥ ಒಂದು ಕಾನೂನನ್ನು ಅದು ಡೈವರ್ಟ್ ಮಾಡಿ ಬರೀ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರಿಗೆ ಮಾತ್ರ ಅದು ಅನ್ವಯಿಸುತ್ತೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿ ಅದನ್ನು ಮಾತ್ರ ಚಾಲನೆ ಕೊಡಿರುವಂಥ ಕೊಟ್ಟಿರುವಂಥದ್ದು ಇದು ಸಾಕಷ್ಟು ಅಸಮಾನತೆ ನಾವು ನೋಡ್ತಾ ಇರುವಂಥದ್ದು ಕಾಣ್ತಾ ಇದ್ದೀವಿ. ನಾನು ಇವತ್ತು ಇಲ್ಲಿ ಲಾರಿ ಅಸೋಸಿಯೇಷನ್, ಗೂಡ್ಸ್ ಅಸೋಸಿಯೇಷನ್ ಅವರ ಒಂದು ಸಂಘಟನೆ ಏನಿದೆ, ನಮ್ಮ ಶಾಹಿದ್ ಅವರ ನೇತೃತ್ವದಲ್ಲಿ ಮಾಡಿರುವಂಥ ಒಂದು ಸಂಘಟನೆ, ಅಸಂಘಟಿತ ವಲಯ. ಪಾಪ ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮೋರ್ ದೆನ್ ಟೆನ್ ಅವರ್ಸು ಕೂಲಿ ಮಾಡಿ ದುಡಿದು ಅವರ ಬೆವರಲ್ಲಿ ಅಕ್ಕಿಯನ್ನು ಹಾಕಿ ಅನ್ನವನ್ನು ಮಾಡಿ ಊಟ ಮಾಡುವಂಥ ಒಂದು ಸಂಘಟನೆ. ನಾನು ನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ. ನಮ್ಗೆ ಇವರ ಆಶೀರ್ವಾದದಿಂದ ನಾನು ಸಂಸದನಾಗುವಂಥ ಎಲ್ಲ ಆಶ್ವಾಸನೆ, ನಂಬಿಕೆ ನನಗಿದೆ. ನನಗೆ ಅವ್ರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೀನಿ. ನಾನು ಗೆದ್ದ ನೆಕ್ಸ್ಟ್ ಡೇನೇ ಫಸ್ಟ್ ಮೀಟಿಂಗು ನಾನು ಇವರು ಇವ್ರ ಜೊತೆ ಮಾಡ್ತೀನಿ. ಇವ್ರ ಜೊತೆ ಫಸ್ಟ್ ಮೀಟಿಂಗ್ ಮಾಡಿ ಇವ್ರ ಸಮಸ್ಯೆಗಳೇನಿದ್ದಾವೆ ಅನ್ನುವಂಥದ್ದು ಆಲಿಸಿ ಕೇಂದ್ರದಿಂದ ಬರುವಂಥ ಅವರ ಯೋಜನೆಗಳು, ಸೌಕರ್ಯಗಳನ್ನು ಕೊಡಿಸುವಂಥದ್ದು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥದ್ದು. ಆಮೇಲೆ ಎರಡನೇದು, ರಾಜ್ಯ ಸರ್ಕಾರದಿಂದ ಅಡಿಷ್ನಲ್ ಆಗಿ ಏನಾದರೂ ಮೂಲಭೂತ ಸೌಕರ್ಯಗಳನ್ನ ಕೊಡಿಸುವಂಥದ್ದು, ಮಿನಿಮಮ್ ವೇಜಸ್ ಆ್ಯಕ್ಟ್ನಲ್ಲಿ ಇವ್ರನ್ನೂ ತೆಗೆದುಕೊಂಬರುವಂಥದ್ದು, ಕನಿಷ್ಠ ಒಂದು ದಿವಸಕ್ಕೆ ಎರಡು ಸಾವಿರ ರೂಪಾಯಿ ಸಂಬಳ ಸಿಗುವಂಥದ್ದು ಆಗಬೇಕು. ಒಂದು ದಿವಸಕ್ಕೆ ಕೂಲಿ ಬೆಳಗ್ಗೆ ಹತ್ತು ಎಂಟರಿಂದ ರಾತ್ರಿ ಎಂಟು ಗಂಟೆವರೆಗೂ ಹನ್ನೆರಡು ಗಂಟೆಗಳ ಕಾಲ ಅವ್ರೇನು ದುಡಿತಾ ಇದ್ದಾರೆ, ಅವ್ರು ಸಂಪೂರ್ಣವಾಗಿ ಎಲ್ಲ ಸೌಕರ್ಯಗಳನ್ನು ಒಳಗೊಂಡಂತೆ ಕೊಡಿಸುವಂಥದ್ದಕ್ಕೂ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತ ಅವ್ರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೀನಿ. ಅವ್ರ ಪಾಪ ಕೂಲಿ ಮಾಡಿ ದುಡಿದು, ನಾನು ಶ್ರೇಯಸ್ ಅಂತ ಈ ಹುಡುಗ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ನು, ಇವ್ರಿಗೊಂದು ಟ್ರೈ ಸೈಕಲ್ ಕೊಡುವಂಥ, ವೆಹಿಕಲ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಅವ್ರು ನಾನು ನಿಜವಾಗ್ಲೂ ಇವರಿಗೆಲ್ಲ ಸೆಲ್ಯೂಟ್ ಹೊಡಿತೀನಿ, ಸೆಲ್ಯೂಟ್ ಮಾಡ್ತೀನಿ ನಾನು. ಕಾರ್ಮಿಕರು ಬೆಳಗ್ಗಿಂದ ಸಾಯಂಕಾಲದವರೆಗೂ ಐನೂರು ರೂಪಾಯಿಗೋ ಮುನ್ನೂರು ರೂಪಾಯಿಗೋ ದುಡ್ದಿರೋ ಹಣದಲ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಕೂಡಿಟ್ಟು ಹಾಕಿ ಈ ಈ ಥರ ಒಂದು ಒಂದು ಶ್ಲಾಘಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಇದನ್ನು ಬೇರೆಯವರಿಗೆ ಅದು ಮಾದರಿಯಾಗಿ ನಾವೆಲ್ಲ ನೋಡಿ ಎಲ್ಲವನ್ನೂ ಸರ್ಕಾರನೇ ಮಾಡಬೇಕು, ಎಲ್ಲವನ್ನು ಬೇರೆಯವರೇ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಹೊರಬಂದು ಉಳ್ಳವರು ಇಲ್ಲದೇ ಇರೋರಿಗೆ ಒಂದಷ್ಟು ಸಹಾಯ ಮಾಡುವಂಥದ್ದು ಇದೆಯಲ್ಲ, ಒಂದು ಪರ್ಸೆಂಟ್ ಇಲ್ಲ ಒಂದು ಅರ್ಧ ಪರ್ಸೆಂಟ್ ಸಹಾಯ ಮಾಡುವಂಥದ್ದು, ಅವರು ಅವರು ಸಂಪಾದನೆ ಮಾಡಿರೋದ್ರಲ್ಲಿ ಒಂದು ಅರ್ಧ ಪರ್ಸೆಂಟ್ ಖರ್ಚು ಮಾಡಿ ಬೇರೆಯವರಿಗೆ ಸಹಾಯ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗುವಂಥದ್ದು ಸಮಾಜದಲ್ಲಿ ಅತಿ ಮುಖ್ಯವಾದಂಥದ್ದು ಅನ್ನುವಂಥದ್ದಕ್ಕೆ ಇವರ ಸಂಘಟನೆ ಇವತ್ತು ಒಂದಷ್ಟು ಜನಕ್ಕೆ ಬಟ್ಟೆ ಕೊಡುವಂಥದ್ದು, ಒಂದಷ್ಟು ಜನಕ್ಕೆ ಬೇರೆ ಬೇರೆ ವಸ್ತುಗಳನ್ನು ಕೊಡುವಂಥದ್ದು, ಟ್ರೈಸೈಕಲ್ ಕೊಡುವಂಥದ್ದು ಹ್ಯಾಂಡಿಕ್ಯಾಪ್ಡ್ಗೆ, ಈ ಇದೆಲ್ಲ ನನಗೆ ಭಾಳ ಖುಷಿ ತರುವಂಥ ಒಂದು ವಿಚಾರ. ನಾನು ಒಟ್ಟಾರೆ ನಮ್ಮ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಸರ್ಕಾರಗಳು ಇವ್ರ ಬಗ್ಗೆ ಜಾಸ್ತಿ ಕಾಳಜಿ ವಹಿಸಿ ಇವ್ರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಆಮೇಲೆ ಕಾನೂನುಗಳನ್ನು ರೂಪಿಸಬೇಕು, ಅವ್ರಿಗೆ ಉತ್ತೇಜನ ಕೊಡಬೇಕು ಅನ್ನುವಂಥದ್ದು ನನ್ನ ಆಗ್ರಹವಾಗಿರುತ್ತೆ. ಸೊ ಮತ್ತೊಮ್ಮೆ ಅವರಿಗೆ ನಾನು ಶುಭಾಶಯವನ್ನು ಕೋರು ಕೋರುವಂಥ ಕೆಲಸವನ್ನು ನಾನು ಮಾಡ್ತೇನೆ.
ವಿಶೇಷವಾಗಿ ಮಹಿಳೆಯರಿಗೆ, ಮಹಿಳಾ ಕಾರ್ಮಿಕರಿಗೆ ವಿಶೇಷವಾಗಿ ಯೋಜನೆ ಮಾಡೋದು.
ಮಹಿಳಾ ಕಾರ್ಮಿಕರಿಗೂ ವಿಶೇಷವಾಗಿ ಒಂದಷ್ಟು ಸೌಲಭ್ಯಗಳನ್ನು ಕೊಡಬೇಕಾಗುತ್ತೆ. ಯಾಕೆಂದರೆ ಅವರಿಗೆ ಮೂಲಭೂತ ಸೌಕರ್ಯಗಳು ಭಾಳ ಕೊರತೆ ಇದೆ. ಇವರಿಗೆ ಕೊರತೆ ಇದೆ. ಇವರಿಗೆ ಟಾಯ್ಲೆಟ್ ಫೆಸಿಲಿಟೀಸ್ ಇರಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಇವ್ರಿಗೆ ಅಟ್ಲೀಸ್ಟ್ ಒಂದು ದಿವಸಕ್ಕೆ ಎರಡು ಸರಿ ಮೂರು ಸರಿ ಸ್ನಾನ ಮಾಡುವಂಥದ್ದಕ್ಕೂ ಒಂದು ವ್ಯವಸ್ಥೆ ಆಗಬೇಕು. ಇವೆಲ್ಲ ಈ ನಮ್ಮ ಎಂ ಪಿ ನಿಧಿನಲ್ಲಿ, ಎಮ್ ಎಲ್ ಎ ನಿಧಿಗಳಲ್ಲಿ ಕೊಡುವಂಥದ್ದಕ್ಕೆಲ್ಲ ಅವಕಾಶ ಇದೆ. ನಮ್ಮ ಈ ಭಾಗದ ಸಂ ಮಾಜಿ ಮಂತ್ರಿಗಳು ಮತ್ತು ಹಾಲಿ M L A Tanveer Sait ಸಾಹೇಬರು ಭಾಳಷ್ಟು ಇವರಿಗೆ ಉತ್ತೇಜನ ಕೊಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾನು ಸೇರಿ ಈ ವರ್ಗವನ್ನು ಪ್ರಮುಖವಾಗಿ ಮೊದಲನೇ ಆದ್ಯತೆಯಾಗಿ ಪರಿಗಣಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಇದನ್ನು ಹೊರತುಪಡಿಸಿ ಹಾಸನದ ಪೆನ್ಡ್ರೈವ್ ವಿಚಾರ ಸರ್, ಸಾಕಷ್ಟು ದೇಶದ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ.
ಸರ್ ಕಾಂಗ್ರೆಸ್ ಸರ್ಕಾರ ರೂಲ್ ಮಾಡ್ತಾ ಇರುವಂಥದ್ದು ಕಾ ಕನೆಕ್ಷನ್ ಏನು ಅನ್ನುವಂಥದ್ದು ಅವರೇ ಸ್ಪಷ್ಟಪಡಿಸಲಿ. ಇವರ ಪಾರ್ಟ್ನರ್ ಅಲ್ವೇ J D S, B J ಪಿಯವ್ರ partner ಅಲ್ವೇ? ಮಾ ಇವ್ರಿಗೇನಾದರೂ ಮರ್ಯಾದೆ ಇದೆಯಾ? ಮೂರು ಸಾವಿರ ಸಿ ಡಿಗಳು ಮೂರು ಸಾವಿರ ಸಿ ಡಿಗಳು ಎಲ್ಲಾದರೂ ನೋಡಿದಿರ ಸ್ವಾಮಿ? ನಾಚಿಕೆ ಆಗಬೇಕು. ರಾಜ್ಯದ ಮಾನ ಮರ್ಯಾದೆ ದೇಶಾದ್ಯಂತ ಪ್ರಪಂಚಾದ್ಯಂತ ಹರಾಜು ಆಗ್ತಾ ಇದ್ರು ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳುವಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ತಾವ್ರಲ್ಲ, ಇವ್ರಿಗೇನಾದರೂ ಮಾನ ಮರ್ಯಾದೆ ಇದೆಯಾ? ಇಮ್ಮಿಡಿಯೇಟಾಗಿ ಲುಕೌಟ್ ನೋಟಿಸ್ ಕೊಟ್ಬಿಟ್ಟು ಅವ್ರನ್ನ ಒಳಗಡೆ ಕ ರಾಜ್ಯಕ್ಕೆ ಕರೆಸುವಂಥ ಕೆಲಸವನ್ನು ಮಾಡಿ ಆಮೇಲೆ ಮುಂದಿನ ಕ್ರಮ ಏನು ಮಾಡ್ಬೇಕು ಸರ್ಕಾರ, ರಾಜ್ಯ ಸರ್ಕಾರ ಅನ್ನುವಂಥದ್ದು ಮಾಡುತ್ತೆ. ಅದು ಬಿಟ್ಬಿಟ್ಟು ನಿಮ್ಗೆ ಎಲ್ಲ ಸೌಕರ್ಯಗಳನ್ನ ಕೊಟ್ಟು ಚುನಾವಣೆ ದಿವಸ ಓಟ್ ಹಾಕಿ ಅವತ್ತು ಸಾಯಂಕಾಲನೇ ಎಲ್ಲ ಪಾಸ್ಪೋರ್ಟ್ ಸಮೇತ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ವೀಸಾ, ಪಾಟ್ಪೋ ಪಾಸ್ಪೋರ್ಟು ಎಲ್ಲವನ್ನು ರೆಡಿ ಮಾಡಿ ಅವ್ರಿಗೆ ಕೊಟ್ಟು ಕಳಿಸುವಂಥ ಕೆಲಸವನ್ನು ಮಾಡಿದ್ಯಾರು? ಕಾಂಗ್ರೆಸ್ ಸರ್ಕಾರನ? ಬಿ ಜೆ ಪಿ ಅಲ್ವೇ? ಬಿ ಜೆ ಪಿಯವರ ಅವರ ಅವರ ಕ್ಯಾರೆಕ್ಟರಿಸ್ಟಿಕ್ಸೇ ಆ ಥರ. ಈ ಮಹಿಳಾ ಮಣಿಗಳವೆಲ್ಲ ಲಬ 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 ಅಂತ ಬಾಯಿ ಬಡ್ಕತ್ತಿದ್ರಲ್ಲ ಇಲ್ಲಿ ಕರ್ನಾಟಕದಲ್ಲಿ. ಸಣ್ಣದೊಂದು ಸಮಸ್ಯೆ ಆದರೆ ಅವ್ರು ಯಾರೋ ಮಾಳವಿಕಾ ಅಂತೆ, ಆ ತಾರಾ ಅಂತೆ, ಅವ್ರು ಯಾರೋ ಇನ್ನೊಬ್ರು ಒಂದು ಸಿನಿಮಾ ಆ್ಯಕ್ಟರ್ಸ್ಗಳು ಒಂದು ಇಬ್ಬರು ಮೂವರು ಬಿ ಜೆ ಪಿ ಸೇರ್ಕೊಂಡು ಶೋಭಾ ಕರನ್, ಓಹೋ ಶೋಭಾ ಕರಂದ್ಲಾಜೆ ಅಂತೂ ಮಣ್ಣನ್ನೆಲ್ಲ ಮೇಲೆ ಉಯ್ಕೊಂಬಿಡೋಳ ಅಮ್ಮ, ಎಲ್ಲಿ ಉಸಿರೇ ಇಲ್ವಲ್ಲ. ಅವರೆಲ್ಲ ಸಂತ್ರಸ್ತರು ಮಹಿಳೆಯರಲ್ವಾ? ಅವ್ರ ಪರವಾಗಿ ಧ್ವನಿ ಎತ್ತುವಂಥದ್ದಕ್ಕೆ ಇವ್ರಿಗೇನು ಮಾನ ಮರ್ಯಾದೆ ಕೆಪಾಸಿಟಿ ಇಲ್ವಾ? ಬಿ ಜೆ ಪಿಗೆ ಅನುಕೂಲ ಆಗುವಂಥದ್ದಿದ್ರೆ, ಕಾಂಗ್ರೆಸ್ ವಿರುದ್ಧ ಇರುವಂಥದ್ದಿದ್ರೆ ಏನು ಹಂಗೆ ಪಲ್ಟಿ ಹೊಡಿತಾರೆ, ಮೈ ಮೇಲೆಲ್ಲ ಬಟ್ಟೆ ಎಲ್ಲ ಬಿಚ್ಚಿ ಹಾಕೊಂಡು ಉರುಳಾಡ್ಬಿಡ್ತಾರೆ. ಆ ಥರ ವ್ಯವಸ್ಥೆ ಬಿ ಜೆ ಪಿಗೆ. ಇದು ಕಣ್ಣು ಕಾಣ್ತಾ ಇಲ್ವಾ? ಅವ್ರ ಪಾರ್ಟ್ನರ್ ಅಲ್ಲ ಸ್ವಾಮಿ. ಇಲ್ಲಿ ಮೈಸೂರಿಗೆ ಬಂದಾಗ ಅವ್ರ ಕೈಯನ್ನು ಹಂಗೆ ಎತ್ತಿ ನನಗೆ ಓ ಇವ್ರು ಓಟ್ ಹಾಕುವಂಥದ್ದು ನನಗೆ ಓಟ್ ಹಾಕ್ದಂಗೆ ಅಂತ ಹೇಳ್ಬಿಟ್ಟೋದಲ್ಲ ಮೋದಿಯವರು. ಇವ್ರಿಗೆ ಪ್ರಜ್ವಲ್ ಒಂದೊಂದು ಓಟ್ ಏನು ಹಾಕ್ತೀರಿ ಅದು ಮೋದಿಗೆ ಹಾಕ್ದಂಗೆ ಅಂತ. ಇವಾಗ ಯಾಕೆ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೀರಿ? ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ.
ಕುಮಾರಸ್ವಾಮಿಯವರು ರೇವಣ್ಣನ ಮಗ ಅಲ್ಲ ನನ್ನ ಮಗ ಅಂತ ಹೇಳಿದ್ರಲ್ಲ ಬಾ ಇದರಲ್ಲಿ ಭಾಷಣದಲ್ಲಿ. ಈಗ ನಮ್ಮ ಈಗ ಅವರು ಬೇರೆ ಬೇರೆ ನಮ್ಮನೆ ಬೇರೆ ಅಂತ ಹೇಳ್ತಾವ್ರಲ್ಲ, ಇದೇನಾದರೂ ಮಾನ ಮರ್ಯಾದೆ ಇದೆಯೇನ್ರಿ ಇವ್ರಿಗೆ?
ತಪ್ಪು ಮಾಡಿದರೆ ಕ್ಷಮೆ ಇರಲಿ.
ಸರ್, ಈಗ ಅಶ್ಲೀಲ ವಿಡಿಯೋ ಏನೋ ರಿಲೀಸ್ ಆಗಿದೆ, ಎಲ್ಲ ಲೀಕ್ ಆಗಿದೆ.
ಹಾಂ
ಇದಕ್ಕೆಲ್ಲ ಮೈನ್ ಕಾರಣ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು.
ನೋಡಿ, ಇವ್ರಿಗೆ ಬಿ ಜೆ ಪಿಯವರಿಗೆ ಅದು ಹುಟ್ಟು ಚಾಳಿ. ಅವ್ರ ಮನೆಯಲ್ಲಿ ಮಗು ಆದರೂ ಅದಕ್ಕೆ ಕಾರಣಕರ್ತರು ಕಾಂಗ್ರೆಸ್ನವರು ಅಂತ ಹೇಳುವಂಥ ಒಂದು ಚಾಳಿ ಇರುವಂಥ ಪಕ್ಷ ಅದು. ಅವ್ರ ಮನೇಲಿ ಏನು ಸಮಸ್ಯೆ ಆದ್ರೂ ಕಾಂಗ್ರೆಸ್ನವ್ರ ಮೇಲೆ ಎತ್ತಾಕುವಂಥ ಕೆಲಸ ಇದು ಅಲ್ವೇ?
ಅಂದ್ರೆ ಕಾಂಗ್ರೆಸ್ ಮುಖಂಡರು ಕೂಡ ಕಾರಣ.
ಅದಕ್ಕೂ ಇದಕ್ಕೂ ಏನು ಸಂಬಂಧ ಸ್ವಾಮಿ? ಇವರು ಮೂರು ಸಾವಿರ ಸೀಡಿಗಳು ಮಾಡ್ಕೊಂಡವರಲ್ಲ, ಐನೂರು ಹೆಣ್ಣು ಮಕ್ಕಳನ್ನ ಇದು ಮಾಡಿದಾರಲ್ಲ, ಅದಕ್ಕೆಲ್ಲ ಡಿ ಕೆ ಶಿವಕುಮಾರ್ ಕಾರಣಕರ್ತರ? ಎಂಕ್ವೈರಿ ಮಾಡಿಸಿ, ನೀವೇ ಸಿ ಬಿ ಐಗೆ ವಹಿಸಿ, ಸ್ವಯಂ ಪ್ರೇರಿತವಾಗಿ ಸಿ ಬಿ ಐಗೆ ತಗೊಳ್ಳಿ ಸ್ವಾಮಿ ಕೇಸ್ನ. ಇದನ್ನು
ಮೊಬೈಲ್ ಯಾರ್ದು?
ಅಂದ್ರೆ ಚುನಾವಣೆಗೋಸ್ಕರ ಇದನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ನೀಚ ರಾಜಕಾರಣಿ ಅಂತ ಡಿ ಕೆ ಶಿವಕುಮಾರ್ ಡೈರೆಕ್ಟ್ ಆಗಿ ಆರೋಪ ಮಾಡ್ತಾರೆ.
ಮೊಬೈಲ್ ಅಲ್ಲ, ಅದನ್ನೇ ಹೇಳ್ತಾ ಇರೋದು ನಾವು. ತಾವು ಮಾಧ್ಯಮದವರಿದ್ದೀರಿ, ಅದು ಲೀಕ್ ಆಗಿರುವಂಥದ್ದು ಯಾರು ಅನ್ನುವಂಥದ್ದು ಅವನೇ ಮುಂದೆ ಬಂದು ಓಪನ್ ಸ್ಟೇಟ್ಮೆಂಟ್ ನಿಮ್ಮ ಮುಂದ್ಗಡೆ ಮಾಡೋನಲ್ಲ ಡ್ರೈವರು, ಮಾಜಿ ಡ್ರೈವರು, ಲೀಕ್ಔಟ್ ಮಾಡೋರು ಯಾರು? ಅವ್ರು ಬಿ ಜೆ ಪಿಯವರನ್ನು ಹುಚ್ಚುಚ್ಚು ಥರ ಏನೇನೋ ಮಾತಾಡ್ತಾರೆ, ಅದನ್ನು ಬಂದು ನೀವು ಕಾಂಗ್ರೆಸ್ನವ್ರಿಗೆ ಪ್ರಶ್ನೆ ಮಾಡ್ತೀರಾ? ಅವನೇನೋ ಹುಚ್ಚುಚ್ಚು ಥರ ಏನೋ ಮಾತಾಡ್ತಾರೆ, ಕಣ್ಣು ಮುಂದೆನೇ ಇದೆಯಲ್ಲ. ಆ ದೇವರಾಜೇಗೌಡ ಅನ್ನೋನು ಯಾವ ಪಾರ್ಟಿಯವನು? ಬಿ ಜೆ ಪಿಯವನು. ಆ ಇವ ಡ್ರೈವರ್ ಎಲ್ಲಿ ಅವನು? ಅವ್ರ ಡ್ರೈವರ್ ಅಲ್ವೇ? ಅವನೇ ಹೇಳ್ತಾವನಲ್ಲ, ಸ್ವಾಮಿ ನಾನು ದೇವರಾಜೇಗೌಡನ್ ಕೊಟ್ಟಿದ್ದು ಪೆನ್ ಡ್ರೈವ್ ಅಂತ
ಕಾಂಗ್ರೆಸ್ ಅವರು ಕೊಟ್ಟಿಲ್ಲ ಅಂತ ಹೇಳ.
ಅವನೇ ಸ್ಪಷ್ಟ ಸ್ಪಷ್ಟಪಡಿಸಿ ಸ್ಪಷ್ಟಪಡಿಸಿದಾನಲ್ಲ.
ಸರ್, ಇದೆಲ್ಲದರ ನಡುವೆ ಸಿದ್ದರಾಮಯ್ಯನವ್ರನ್ನ ಟೀಕಿಸುವಂತ ಭರದಲ್ಲಿ ಕುಮಾರಸ್ವಾಮಿ ಅವರು ಅವರ ಮಗನ ಮೃತದೇಹವನ್ನು ತರಲಿಕ್ಕೆ ಬಿಜೆಪಿ ಸರ್ಕಾರ ಸಹಾಯ ಮಾಡಿತ್ತು, ಮೋದಿ ಅವರು ಸಹಾಯ ಮಾಡಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಸಾವಿನ ರಾಜಕಾರಣವನ್ನು ಕೂಡ ಎತ್ತಾಡಿದ್ದಾರೆ ಸರ್.
ಇದು ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡುವಂಥದ್ದೇ ಮೊದಲನೇ ಆದ್ಯತೆ ಬಿ ಜೆ ಪಿಯವರಿಗೆ ಮತ್ತು ಜೆ ಡಿ ಎಸ್ನವ್ರಿಗೆ. ಇದು ಐನೂರು ಹೆಣ್ಣು ಮಕ್ಕಳ ವಿಚಾರ ಸೀಡಿನಲ್ಲಿ ಇದೆಯಲ್ಲ ಸ್ವಾಮಿ, ಇದಕ್ಕೆ ಏನು ಆ್ಯಕ್ಷನ್ ತಗೋತೀರಿ? ಇದೇ ಅಕಸ್ಮಾತ್ ಕಾಂಗ್ರೆಸ್ ಯಾರಾದರೂ ಕಾಂಗ್ರೆಸ್ನವ್ರು ಸಿಕ್ಕಾಕೊಂಡಿದ್ರಲ್ಲ ಬಿಡ್ತಿದ್ರ ನೀವು? ಇಡೀ ದೇಶದಲ್ಲಿ ಇದು ಚುನಾವಣೆ ಪ್ರಚಾರ ಮಾಡಾಕ್ಬಿಡ್ತಿದ್ರಿ. ಮಾಧ್ಯಮದವರು ಇದನ್ನು ಏನು ವೈಭವೀಕರಣ ಮಾಡಿ ಗಬ್ಬೆಬ್ಬಿಸಿ ಕಾಂಗ್ರೆಸ್ ವಿರುದ್ಧ ಏನೆಲ್ಲ ಮಾಡಬೇಕು ಅದೆಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರಿ. ಇವ್ರ ಪಾರ್ಟ್ನರ್ ಅಲ್ಲ, ಬಿ ಜೆ ಪಿಯವರ ಪಾರ್ಟ್ನರು, ಮಾಜಿ ಪ್ರಧಾನಮಂತ್ರಿಗಳು, ಅವರು ಎಷ್ಟು ದೊಡ್ಡ ವ್ಯಕ್ತಿಗಳು, ಅವ್ರ ಮಾನ ಮರ್ಯಾದೆ ಎಲ್ಲ ಹರಾಜು ಅದಾರ ಅದ ಹರಾಜು ಹಾಕ್ಬಿಟ್ರು ಅವರು. ಅವ್ನು ಪ್ರಜ್ವಲ್ ರೇವಣ್ಣ ಅನ್ನೋನು. ದೇವೇಗೌಡರ ಬಗ್ಗೆ ನಮ್ದೇನಿಲ್ಲ, ಭಾಳ ದೊಡ್ಡ ವ್ಯಕ್ತಿಯವರು. ದೇವೇಗೌಡರ ಬಗ್ಗೆ ನಾವು ಯಾವತ್ತೂ ಏನೂ ಮಾತಾಡಿಲ್ಲ. ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷ ದೂಷಣೆ ಮಾಡ್ತಾ ಇಲ್ಲ. ಇದು ವುಮೆನ್ ಕಮಿಷನ್ ಇನ್ವಾಲ್ವ್ ಆಗಿ ಅವರು ಬರೆದಿರುವಂಥ ಪತ್ರದ ಆಧಾರದ ಮೇಲೆ ಕೇಸ್ ರಿಜಿಸ್ಟರ್ ಆಗಿರುವುದು, ಎಸ್ ಐ ಟಿ ಫಾರ್ಮ್ ಮಾಡಿರುವಂಥದ್ದು. ಕೇಂದ್ರ ಸರ್ಕಾರದ ಪಾತ್ರ ದೊಡ್ಡದಿದೆ. ಅವರು ಇನಿಷಿಯೇಷನ್ ತಗೊಂಡು ಅವ್ರನ್ನ ದಯಮಾಡಿ ಇಂಡಿಯಾ ಕರೆಸಿ. ಫಾರಿನ್ ಅಫೇರ್ಸ್ ಯಾರ ಹತ್ರ ಇದೆ ಸ್ವಾಮಿ? ರಾಜ್ಯ ಸರ್ಕಾರದಲ್ಲಿದೆಯಾ? ಎಲ್ಲಿ ಯಾವ ಕಂಟ್ರಿಲಿ ಅವರೇ, ಎಲ್ಲಿ ಅಡಗಿಸಿದ್ದೀರಿ ಅನ್ನುವಂಥದ್ದು ದಯಮಾಡಿ ಬಿ ಜೆ ಪಿಯವರು ಹೇಳಿ. ಅಮಿತ್ ಶಾ ಅವ್ರ ಬ್ಯಾಕ್ಗ್ರೌಂಡ್ ಏನು? ಅಮಿತ್ ಶಾ ಅವರು ಮೂರು ತಿಂಗಳು ಹತ್ತು ದಿವಸ ಅಂದರೆ ನೂರ ಒಂದು ದಿವಸ ಜೈಲಲ್ಲಿದ್ದರಲ್ಲ, ಏನಕ್ಕಿದ್ರು?
ಫ್ರೀಡಮ್ ಫೈಟಲ್ಲಿ ಹೋಗಿ ಇದ್ರ ಜೈಲಲ್ಲಿ. ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಮೂರು ತಿಂಗಳು ಹತ್ತು ದಿವಸ ಜೈಲಲ್ಲಿದ್ರಲ್ಲ ಅಮಿತ್ ಶಾರವರು. ಆಮೇಲೆ ಮೂರು ವರ್ಷ ಎರಡು ಸಾವಿರದ ಹತ್ತನೇ ಇಸ್ವಿನಲ್ಲಿ ಮೂರು ತಿಂಗಳು ಹತ್ತು ದಿವಸ ಜೈಲಲ್ಲಿದ್ರಲ್ಲ ಅಮಿತ್ ಶಾರವರು. ಆಮೇಲೆ ಮೂರು ವರ್ಷ ಗಡಿಪಾರಾಗಿದ್ರಲ್ಲ, ಯಾಕೆ ಅಂತ ಅಮಿತ್ ಶಾ ಹೇಳಿ. ಇಲ್ಲಿ ಬಂದು ಪುಂಕಾನ್ ಪುಂಕಿ ಊದ್ಬಿಟ್ಟು ಬಿ ಜೆ ಪಿ ಕಾಂಗ್ರೆಸ್ನ ದೂಷಣೆ ಮಾಡಿಬಿಟ್ಟು ಜಾಗ ಖಾಲಿ ಮಾಡುವಂಥದ್ದಲ್ಲ.
ಈಗ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗೋಕೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಸಪೋರ್ಟ್ ಮಾಡಿದ್ದಾರೆ.
ನೂರಕ್ಕೂ ನೂರಷ್ಟು ಒಂದೇ ದಿವಸದಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅದು ಹೆಂಗ್ರಿ ಪಾಸ್ಪೋರ್ಟ್ ಸಿಗುತ್ತೆ ನಿಮಗೆ? ಯಾವ ಕಂಟ್ರಿಗೆ ಸಿಗುತ್ತೆ ರೀ?
ವೀಸಾ ಸಿಗ್ಬೇಕಲ್ಲ,
ವೀಸಾ ಹೆಂಗೆ ಸಿಗುತ್ತೆ ನಿಮಗೆ? ಸಿದ್ದರಾಮಯ್ಯವ್ರು ಕೊಡಿಸಿದಾರಾ? ಡಿ ಕೆ ಶಿವಕುಮಾರ್ ಕೊಡಿಸಿದಾರಾ? ಒಡಗಪ್ಪ ನೀನು ಅಲ್ಲಿ ಕೂತ್ಕೊಂತ ಹೇಳಿದಾರಾ?
ಅಂದ್ರೆ ಅವ್ರು ರಕ್ಷಣೆ ಮಾಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು.
ಹಂಡ್ರೆಡ್ ಪರ್ಸೆಂಟ್ ರಕ್ಷಣೆ ಕೊಡ್ತಾ ಇರುವಂಥವ್ರೆ ಅವರು. ರಾಜಕೀಯವಾಗಿ ಇದನ್ನು ಬೆ ಇದನ್ನು ಬ ಅದನ್ನು ಬೆನಿಫಿಟ್ ಪಡಿಬೇಕು ಅನ್ನುವಂಥ ಉದ್ದೇಶದಿಂದ ಇವರು ಇದನ್ನು ಟೇಕ್ ಆಫ್ ತಗೊಳ್ಳುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡಿದ್ರು, ಬಟ್ ಅದಾಗಲಿಲ್ಲ. ಅದು ರಿವರ್ಸ್ ಹೊಡಿತು ಅವ್ರಿಗೇನೆ.
ಸೊ ಮತ್ತೊಂದು ವಿಚಾರ ಅಂದ್ರೆ ಇಲ್ಲಿ ಎ ಒನ್ ಆರೋಪಿಯಾಗಿ.
ಇದ್ರ ವಿರುದ್ಧ ಕಾಂಗ್ರೆಸ್ ಸ್ಟ್ಯಾಂಡ್ ಏನು ಸರ್?
ಕಾಂಗ್ರೆಸ್ ಸ್ಟ್ಯಾಂಡು ಮಹಿಳೆಯರಿಗೆ ರಕ್ಷಣೆ ಕೊಡುವಂಥ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಅದನ್ನು ಬಿ ಜೆ ಪಿಯವ್ರಿಗೂ ನಾವು ಒತ್ತಾಯ ಮಾಡ್ತೀವಿ, ಆ ಡಿಮ್ಯಾಂಡ್ ಮಾಡ್ತೀವಿ. ಇಮ್ಮಿಡಿಯೇಟಾಗಿ ಅವ್ರನ್ನ ಕರ್ಕೊಂಬಂದು ನಮ್ಮ ದೇಶಕ್ಕೆ ಬಿಡಬೇಕು. ಆಮೇಲೆ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕದಿಂದ ಅವ್ರಿಗೆ ಏನು ಮಾಡಬೇಕು ಅದು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಕಾನೂನಾತ್ಮಕ ಕಾನೂನಾತ್ಮಕವಾಗಿ.
ಕಾನೂನಾತ್ಮಕವಾಗಿ.
ಸರ್, ಈ ಪಕ್ಷ ರಾಜಕಾರಣ ಒಂದು ಹೊರತುಪಡಿಸಿ ಸರ್, ಪ್ರಸ್ತುತ ರಾಜಕಾರಣ ನಡೀತಾ ಇರ್ತಕ್ಕಂಥದ್ದು ಸಿ ಡಿಗಳ ಮೇಲೆ, ಪೆನ್ ಡ್ರೈವ್ ಮೇಲೆ. ಎಲ್ಲೋ ಒಂದ್ ಕಡೆ ಈಶ್ವರಪ್ಪನವ್ರ ಮಗ ಸ್ಟೇ ತಂದಿದ್ದಾರೆ, ನನ್ನ ಮೇಲೆ ಈ ರೀತಿಯ ಸಿ ಡಿಗಳು ಅಥವಾ ಇದು ಬರ್ಬಹುದು ಅನ್ನುವಂಥ ನಿಟ್ಟಿನಲ್ಲಿ ಯಾವ ಕಡೆ ಸಾಗ್ತಿದೆ ರಾಜಕಾರಣ ಅಂತ?
ಆ ಆಲಿ ಆಲಿ ಕಾ ಬಿ ಜೆ ಪಿಯ ಎಮ್ ಎಲ್ ಎಗಳು ಹದಿನಾಲ್ಕು ಜನ, ಇನ್ಕ್ಲೂಡಿಂಗ್ ಸದಾನಂದ ಗೌಡ, ಇನ್ಕ್ಲೂಡಿಂಗ್ ಪ್ರ ಮೈಸೂರು ಸಂಸದ, ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರು ಕೋರ್ಟಲ್ಲಿ ಸ್ಟೇ ತಂದಿರುವಂಥದ್ದು ಸಿ ಡಿ ವಿಚಾರಗಳಲ್ಲಿ. ಕಾಂಗ್ರೆಸ್ನವ್ರು ಯಾರು ಸ್ಟೇ ತಂದಿದ್ದಾರೆ ದಯಮಾಡಿ ಹೇಳಿ ಸರ್. ತಾವು ಹೇಳಿ ಸರ್, ನನ್ನ ಹೆಸರು ಬರ್ಕತ್ತೀನಿ.
ಅಲ್ಲ, ಹುಸೇನ್ ಅವ್ರದ್ದು ಕೂಡ ಈಗ ಒಂದು ವಿಡಿಯೋ ಕಾಲ್ ವಿಚಾರವಾಗಿ ಸಾಕಷ್ಟು ವೈರಲ್ ಆಗ್ತಿದೆ ಸರ್.
ಯಾವ ಯಾವ ಸ್ಟೇ ತಂದಿದ್ದಾರೆ? ಸ್ಟೇ ತಂದಿಲ್ಲ, ವೈರಲ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಸ್ಟೇ ತಂದಿರೋರು ಯಾರು ಹೇಳಿ ದಯಮಾಡಿ. ನಮ್ಮ ನಮ್ಮ ಭಾಗದವರೇ ನಾಲ್ಕು ಜನ ಸ್ಟೇ ತಂದಿದ್ದಾರೆ. ಸದಾನಂದ ಗೌಡ ಆದಿಯಾಗಿ ಸ್ಟೇ ತಗೊಂಬಂದಿದ್ದಾರೆ ಅಲ್ವೇ? ಈ ಸ್ಟೇ ಸಿ ಡಿ ವಿಚಾರ, ಸೆಕ್ಷುವಲ್ ವಿಚಾರಗಳು ಇವೆಲ್ಲ ಬಿ ಜೆ ಪಿಯವ್ರಿಗೆ ಸೇರಿತ್ತು. ಬಿ ಜೆ ಪಿಯವರಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ಇಲ್ಲ. ಹೆಣ್ಮಕ್ಳನ್ನ ಭಾಳ ಕೇವಲವಾಗಿ ನೋಡುವಂಥ ಒಂದು ವ್ಯವಸ್ಥೆ ಇದ್ದರೆ ಅದು ಬಿ ಜೆ ಪಿನಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲ. ಪ್ರಿಯಾಂಕಾ ಗಾಂಧಿಯವರು
ಬೇಟಿ ಬಚಾವ್ ಅನ್ನೋದಕ್ಕೆ ವಿರುದ್ಧವಾಗಿದ್ದಾರೆ ಅಂತ ಸರ್.
ಅಲ್ಲ, ಅದನ್ನೇ ನೀವು ನಮಗೂ ಅವ್ರಿಗೂ ಯಾಕೆ ಕನೆಕ್ಟ್ ಮಾಡ್ತೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ನಾವು ಮಾತಾಡಿದ್ರು ತಪ್ಪು, ಮಾತಾಡದೇ ಇದ್ರು ತಪ್ಪು ಅನ್ನೋ ರೀತಿಯಲ್ಲಿ ನಮ್ಮನ್ನು ಶಿಕ್ಷುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ತಪ್ಪು ಮಾಡಿರುವಂಥವ್ರು ಯಾರು? ತಪ್ಪಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಇದು ಇಮ್ಮಿಡಿಯೇಟಾಗಿ ಟ್ವೆಂಟಿ ಫೋರ್ ಅವರ್ಸಲ್ಲೇ ನಾವು ಅವರು ಕಂಪ್ಲೇಂಟ್ ಕೊಟ್ಟು ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಸ್ ಐ ಟಿ ರಚನೆ ಮಾಡಿ ಎಲ್ಲ ಪೂರ್ತಿ ಕೇಸ್ಗಳನ್ನೆಲ್ಲ ಅಲ್ಲಿ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಪಾರ್ಟಿ ಈಗ ನಾಲ್ಕು ನೋಟಿಸ್ ಕೊಟ್ಟಿದ್ದೀವಿ. ಲುಕೌಟ್ ನೋಟಿಸ್ ಕೊಡಬೇಕಾಗಿರುವಂಥ ಜವಾಬ್ದಾರಿ ಯಾರ್ದು? ಕೇಂದ್ರ ಸರ್ಕಾರದಲ್ವೇ? ರೆಡ್ ನೋಟಿಸ್ ಕೊಟ್ಬಿಟ್ಟು ಕರ್ಕೊಂಬರುವಂಥ ಕೆಲಸವನ್ನು ಮಾಡಬೇಕಾಗಿರೋದು ಅವ್ರದ್ದಲ್ವೇ? ಇಲ್ಲಿ ಬಂದು ಪಕ್ಷ ಚುನಾವಣಾ ಪ್ರಚಾರ ಮಾಡೋದು ಬಿಟ್ಟು ಅಮಿತ್ ಶಾ ಅವರು ಆ ಕೆಲಸ ಮೊದಲು ಮಾಡಲಿ. ಬೇಹುಗಾರಿಕೆಯನ್ನು ಹಿಂದೆ ನಮ್ಮ ಪ್ರಿಯಾಂಕಾ ಗಾಂಧಿಯವರು ನಿನ್ನೆ ಭಾಷಣದಲ್ಲಿ ಹೇಳ್ತಾ ಇದ್ರು, ಬೇರೆ ಮಹಿಳೆಯರು ಅವ್ರ ಊರುಗಳಿಗೆ ಹೋಗಿ ಅಜ್ಜಿ ಮನೆಗೆ ಹೋದ್ರೂ ಹಿಂದೆ ಹೋಗಿ ಬೇಹುಗಾರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ ಬಿ ಜೆ ಪಿಯವರು. ಅದನ್ನು ನಿಲ್ಲಿಸ್ಲಿ, ಇದನ್ನು ಮಾಡಿಸ್ಲಿ ಫಸ್ಟು.
ಸರ್, ಈಗ ಎ ಒನ್ ಆರೋಪಿ ರೇವಣ್ಣ, ಎ ಟು ಬಂದು ಪ್ರಜ್ವಲ್ ರೇವಣ್ಣ. ಈಗ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿ ಆಗಿದ್ದಾರೆ. ಈ ರೇವಣ್ಣನ ವಿರುದ್ಧ ಯಾವ ರೀತಿ ಆಕ್ಷನ್ ತಗೋಬೇಕು ಅಂತ ನೀವು ಒತ್ತಾಯ ಮಾಡ್ತೀರಿ?
ನೋಟಿಸ್ ಈಗ ಕೊಟ್ಟಿದ್ದೀವಿ, ಎಸ್ ಐ ಟಿನವ್ರು ನೋಟಿಸ್ ಕೊಟ್ಟಿದ್ದಾರೆ. ಅವ್ರೇನು ಆ್ಯಕ್ಷನ್ ತಗೋತಾರೆ ನೋಡೋಣ. ಅದು ಸ್ವತಂತ್ರ ಸಮಿತಿ, independent agency S I T, special investigation team B K Singh ಅವರ ನೇತೃತ್ವದಲ್ಲಿ ರಚನೆ ಆಗಿದೆ. ಇಬ್ಬರು ಮಹಿಳಾ I P S officers ಇದ್ದಾರೆ. ಒಂದು ಸಂಪೂರ್ಣ ಟೀಮು ಅದು ಕೆಲಸ ಮಾಡ್ತಾ ಇದೆ. ರೇವಣ್ಣವ್ರ ಮೇಲೂ ಚಾರ್ಜಸ್ ಇದೆ. ಆ ಮಹಿಳೆ ಸಂತ್ರಸ್ತೆ ಕೊಟ್ಟಿರುವಂಥದ್ದು. ರೇವಣ್ಣವರು ಕೂಡ ನನಗೆ ಬೆನ್ನುಜ್ಜಕ್ಕೆ, ಆ ಎಣ್ಣೆ ಹಾಕಿ ತಿಕ್ಕಕ್ಕೆ, ಉಜ್ಜಕ್ಕೆ ಎಲ್ಲ ಕರಿತಿದ್ರು ಅಂತ ಪಾಪ ಯಮ್ಮ ಬರ್ಕೊಟ್ಟಿದ್ದಾರೆ. ಆದರೂ ಅದಕ್ಕೋಸ್ಕರ ಅವ್ರನ್ನ ಎ ಒನ್ ಮಾಡಿದ್ದಾರೆ, ಇವ್ರನ್ನ ಎ ಟೂ ಮಾಡಿದ್ದಾರೆ. ಈಗ ಕೊಟ್ಟಿರುವಂಥ ಸಂತ್ರಸ್ತರ ಪೈಕಿ ಇನ್ನೂ ಸಾಕಷ್ಟು ಜನ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಕೊಡುವಂಥದ್ದಕ್ಕೆ ರೆಡಿ ಇದ್ದಾರೆ. ಯಾರ್ಯಾರ ಮೇಲೆ ಏನು ಅನ್ನುವಂಥದ್ದು ಈಚೆ ಬರದೇ ಬರುತ್ತೆ, ಬರಲೇಬೇಕಲ್ವೇ. ಉಪ್ಪು ತಿಂದು ನೀರು ಕುಡಿಲೇಬೇಕು ಅಂತ ಪಾಪ ಇವರು ಮಾಜಿ ಮುಖ್ಯಮಂತ್ರಿ ಶ್ರೀ ಕುಮಾರಸ್ವಾಮಿ ಅವರು ಹೇಳೋರಲ್ಲ, ಪ್ರತಿಯೊಂದಕ್ಕೂ ಡಿ ಡಿ ಕೆ ಶಿವಕುಮಾರ್ ಅವ್ರನ್ನ ಯಾಕ್ರಿ ಹೇಳ್ ತಗೊಂಬತ್ತೀರಾ? ಆ ಹಿಂದೆ ರಮೇಶ್ ಜಾರಕಿಹೊಳಿ ವಿಚಾರದಲ್ಲೂ ಡಿ ಕೆ ಶಿವಕುಮಾರ್ ಹೇಳ್ತಾರೋ ಅಂತ ಕೆಲಸವನ್ನು ಮಾಡಿದ್ರು. ಅಂದರೆ ಫ್ರೀಯಾಗಿ ಸಿಕ್ಕ್ಯವ್ರು ಅವರು ಅಂತ ಅವ್ರ ಮೇಲೆ ತಳ್ಳದ ಇಂಥ ಹಲ್ಕ ಕೆಲಸ, ಥರ್ಡ್ ರೇಟೆಡ್ ಕೆಲಸಕ್ಕೆ ಡಿ ಕೆ ಶಿವಕುಮಾರ್ ಆಗಲಿ, ಸಿದ್ದರಾಮಯ್ಯ ಸಾಹೇಬ್ ಆಗಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಲೀಡರ್ಸು ಯಾರೂ ಹೋಗಲ್ಲ, ಯಾವತ್ತೂ ಹೋಗಿಲ್ಲ. ಈ ಕೆಲಸಗಳೆಲ್ಲ ಏನಿದ್ರು ಅವ್ರದ್ದು, ನಮ್ಮದಲ್ಲ, ಅವ್ರು ಮಾಡುವಂಥ ಕೆಲಸಗಳು. ಇದನ್ನು ಇದನ್ನು ಸಿ ಡಿ ಲೀಕ್ಔಟ್ ಮಾಡಿಸಿದ್ದು ಬಿ ಜೆ ಪಿಯವರೇ. ಅವರೇ ಮತ್ತೆ ತಿರ್ಗಾ ಇದನ್ನು ಅಡ್ವಾಂಟೇಜ್ ತಗೊಳ್ಳುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು ಅವರೇ. ಜೆ ಡಿ ಎಸ್ನ ಮುಗ್ಸಕ್ಕೆ ಹೊರಟಿರುವವರು ಬಿ ಜೆ ಪಿಯವರೇ. ಜೆ ಡಿ ಎಸ್ನ ಮುಗ್ಸೋದೆಲ್ಲ ನುಂಗ್ಬಿಡ್ತಾರೆ, ನುಂಗ್ಬಿಟ್ಟವ್ರು ಆಲೇ ಅರ್ಧ, ಇನ್ನು ಅರ್ಧ ಬಾಕಿ ಇದೆ. ಆ ನಾಲ್ಕನೇ ತಾರೀಕು ನಂತರ ನುಂಗ್ಕೊಂತಾರೆ ಅಷ್ಟೇ, ಆದ್ಮೇಲೆ
ಜೂನ್ ನಾಲ್ಕು ಆದ್ಮೇಲೆ
ಇದು ಎರಡನೇ ಎರಡನೇ ಹಂತದ ಚುನಾವಣೆ ಇನ್ನೂ ಕೂಡ ಆಗಿಲ್ಲ ರಾಜ್ಯದಲ್ಲಿ.
ನುಂಗ್ಕೊಂಬಿಡ್ತಾರೆ.
ಇದೇನಾದ್ರು ಎಫೆಕ್ಟ್ ಆಗುತ್ತಾ ಬಿಜೆಪಿ ಮೈತ್ರಿ ಅವ್ರಿಗೆ?
ನೂರಕ್ಕೂ ನೂರಷ್ಟು B J P J D ಎಸ್ಗೆ ಎಫೆಕ್ಟ್ ಆಗೇ ಆಗುತ್ತೆ. ಈಗ ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಡೆದಿರುವಂಥ ಚುನಾವಣೆಗಳ ಪೈಕಿ ನಾವು ನೂರಕ್ಕೂ ನೂರಷ್ಟು ಹತ್ತರಿಂದ ಹನ್ನೊಂದು ಗೆದ್ದೇ ಗೆಲ್ತೀವಿ, ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಸೇರಿ. ಈಗ ಅಲ್ಲಿ ಹದಿನಾಲ್ಕು ಕ್ಷೇತ್ರಗಳು ಏನು ಎರಡನೇ ಇದರಲ್ಲಿ ಹಂತದಲ್ಲಿ ನಡೀತದೆ, ಹದಿನಾಲ್ಕರಲ್ಲಿ ಹನ್ನೆರಡು ಗೆಲ್ತೀವಿ.
ರಾಜ್ಯ ಕೆ ಪಿ ಸಿ ಸಿ ಅಂದರೆ ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕ ವಿಭಾಗ ವಿಶೇಷವಾಗಿ ಇದು ಬಂದು ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಾಗಲಿ ಇನ್ನೊಂದು ಸರ್ಕಾರದಲ್ಲಾಗಲಿ ಯಾವುದರಲ್ಲೂ ಇಲ್ಲ. ನಮ್ಮ ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ ಇದೊಂದು ಟೀಮ್ ಮಾಡಿದ್ದಾರೆ. ಈ ಟೀಮಲ್ಲಿ ನಮ್ಮ ರಾಜ್ಯಕ್ಕೆ ಇವರೇ ಉಪಾಧ್ಯಕ್ಷರು ಸುನೀಲ್ ನಾಯಕ್ ಅಂತ, ನಂದು ಕಾರ್ಯದರ್ಶಿ ಪೋಸ್ಟು ಸ್ಟೇಟಲ್ಲೇ. ಸೊ ನಾವೆಲ್ಲ ಸೇರಿ ಇವತ್ತಿನ ದಿನ ಈ ಕೂಲಿ ಕಾರ್ಮಿಕರದು ಅಂದರೆ Mysuru labours association, loaders and loaders association, ಈ ಲೋಡರ್ಸ್ ಅಸೋಸಿಯೇಷನ್ಗೆ ನಾವೇ ಮುಂದೆ ನಿಂತು ಏನೇನು ಮಾಡಬೇಕು, ಒಂದು ಕಚೇರಿ ಮಾಡಿ, ಮತ್ತೊಂದು ಅಲ್ಲಿ ಕೂಲಿ ಕಾರ್ಮಿಕರಿಗೆ ಇವತ್ತು ವಿಶೇಷ ದಿನ ಆದ್ದರಿಂದ ಅವರಿಗೆ ಬಟ್ಟೆಗಳು, ವಸ್ತ್ರಗಳನ್ನ ಕೊಡಬೇಕು ಒಂದು ನಲವತ್ತು ಜನಕ್ಕೆ ಅಂತ ತೀರ್ಮಾನ ಮಾಡಿ, ಒಂದು ಅಂಗವಿಕಲ ಮಗು, ಆ ಮಗು ಅದ್ರದ್ದು ಒಂದು ವಿದ್ಯಾವಂತ ಬುದ್ಧಿವಂತಿಕೆ ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಹಾಗಾಗಿ ನಮ್ಮ ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಆ ಮಗುಗೆ ಏನಾದರೂ ಒಂದು ವಾಹನ ಕೊಡಿಸ್ಬೇಕು ಅಂತೇಳಿ ಸ್ಕೂಲ್ಗೆ ಓಡಾಡಲಿಕ್ಕೆ, ಅಂದರೆ ಕಾಲೇಜ್ಗೆ ಓಡಾಡಲಿಕ್ಕೆ ವಿಪರೀತ ತೊಂದರೆ ಇತ್ತು. ಅದು ಮೂರು ತಿಂಗಳ ಹಿಂದೆ ನಮ್ಗೆ ಹೇಳ್ಕೊಂಡಿತ್ತು.
ಸ ನಾವು ಇದನ್ನು ಸರ್ಕಾರದ ಮುಖಾಂತರ ಹೋಗೋದು ಬೇಡ, ವೈಯಕ್ತಿಕವಾಗಿ ಮಾಡೋಣ ಅಂತ ತೀರ್ಮಾನ ತಗೊಂಡು ಆ ಮಗುಗೆ ಒಂದು ವಾಹನ ಕೊಡೋಣ ಈ ವಿಶೇಷವಾದ ದಿನ ಅಂತೇಳಿ ಇವತ್ತು ಲೋಡರ್ಸ್ ಅಸೋಸಿಯೇಷನ್ ಇನಾಗ್ರೇಷನ್ನು ನಮ್ಮ ಲಕ್ಷ್ಮಣ್ ಸಾಹೇಬರು ಮತ್ತು ಮೂರ್ತಿ ಸಾಹೇಬರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಇವತ್ತು ಇನಾಗ್ರೇಷನ್ ಮಾಡೋದಲ್ದೇ ಆ ಮಗುಗೆ ಮತ್ತೆ ಸಮವಸ್ತ್ರಗಳನ್ನ ಕೊಡುವಂಥ ವಿಚಾರವಾಗಿ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದು. ಇದು ತುಂಬ ಯಶಸ್ವಿಯಾಗಿದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ಹಾಗಾಗಿ ಇನ್ನು ಮುಂದೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಇದೇ ರೀತಿ ಈ ರೀತಿ ಯಾವ ಸರ್ಕಾರದಲ್ಲೂ ಇಲ್ಲ, ನಮ್ಮ ಸರ್ಕಾರದಲ್ಲಿ ವಿಶೇಷವಾಗಿ ಈ ಟೀಮ್ನ ಮಾಡಿರೋವಂಥದ್ದು. ಇದು ಲೋಡರ್ಸ್ಗೆ, ಕೂಲಿ ಕಾರ್ಮಿಕರಿಗೆ ಅಂತಲೇ ಮಾಡಿರೋದ್ರಿಂದ ಇದನ್ನು ನಾವೆಲ್ಲ ಸೇರಿ ಇಂಥದ್ದು ಡೆವಲಪ್ಮೆಂಟ್ಗಳು ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀವಿ, ಲಕ್ಷ್ಮಣ್ ಸಾಹೇಬರು ಮಾತಾಡಿದ್ದಾರೆ, ಡಿ ಕೆ ಹತ್ರನೂ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಇವರಿಗೆಲ್ಲ ನಿವೇಶನಗಳಾಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲ ಕೊಡ್ಸೋಣ ಅನ್ನೋ ಉದ್ದೇಶದಿಂದ. ಆ ಮಗು ಆ ಮಗು ನೋಡಿ ನಂಗೆ ಭಾಳ ಹೊಟ್ಟೆ ಉರಿದ್ಬಿಡ್ತವೆ. ಯಾಕೆಂದರೆ ಅದು ದಿನ ಓಡಾಡಬೇಕಾದ್ರೆ ಬಸ್ನಲ್ಲಿ ಓಡಾಡಬೇಕು, ಆ ಎರಡು ಕೈ ಎರಡು ಕಾಲು ಅಂಗವಿಕಲ ಆಗಿದೆ. ಹಾಗಾಗಿ ಆ ಮಗು ಓಡಾಡೋಕ್ಕಾಗಲ್ಲ, ನಮ್ಮ ಕಣ್ಣಲ್ಲೇ ನೋಡಿ ತುಂಬ ಬೇಜಾರಾಯಿತು. ಹಾಗಾಗಿ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತೊಂದು ವಾಹನ ಕೊಟ್ಟು ಏನೇನು ಮಾಡಬೇಕು ಕೂಲಿ ಕಾರ್ಮಿಕರಿಗೆ ಅದನ್ನು ಮಾಡಿದ್ದೀವಿ. ಇದನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ, ನಮ್ಮ ಉಪಾಧ್ಯಕ್ಷರು ಮಾತಾಡ್ತಾರೆ.
ಸ್ಟಾರ್ಟ್ ಮಾಡ್ಬೋದು. ಇವತ್ತು ಏನು ನಮ್ಮ ಶ್ರೀಪಾಲ್ ಅವರು ಹಾಗೂ ಲಾರಿ ಅಸೋಸಿಯೇಷನ್ ಕಡೆಯಿಂದ ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಹ್ಯಾಂಡಿಕ್ಯಾಪ್ ಹುಡುಗನಿಗೆ ಒಂದು ಸ್ಕೂಟರ್ನ ಗಿಫ್ಟ್ ಮಾಡಿದ್ದಾರೆ. ತುಂಬ ಭಾಳ ಒಂದು ಸಮಾಜಮುಖಿ ಕೆಲಸದಲ್ಲಿ ಶ್ರೀಪಾಲ್ ಅವರು ಅವಾಗವಾಗ ಮಾಡ್ತಾ ಇರ್ತಾರೆ. ಅವ್ರಿಗೆ ನಮ್ಮ ಒಂದು ಪಾರ್ಟಿಲಿರೋದು ನಮ್ಮ ಹೆಮ್ಮೆ ಅಂತ ನಮಗೆ ಅನಿಸುತ್ತೆ. ಹಾಗೆ ಕೂಡ ಅವ್ರಿಗೆ ಭಗವಂತ ಅವರ ಫ್ಯಾಮಿಲಿಗೆ ಚೆನ್ನಾಗಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಫಸ್ಟು ದೇವರಲ್ಲಿ ಪ್ರಾರ್ಥಿಸ್ತಾ, ಆಮೇಲೆ ಇವತ್ತು ಏನು ನಮ್ಮ ಕಾರ್ಮಿಕರಿಗೆ ಇವತ್ತು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಇದೊಂದು ಒಳ್ಳೆಯ ಒಂದು ಐತಿಹಾಸಿಕ ಕೆಲಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಕಾರ್ಮಿಕರ ಬೇಡಿಕೆ ಸುಮಾರಿದೆ. ಸುಮಾರು ನಾವು ನಾವು ಶ್ರೀಪಾಲು ಅವರೆಲ್ಲ ಸೇರಿಕೊಂಡು ಸುಮಾರು ಕಡೆ ಈಗ ಎಲ್ಲೆಲ್ಲಿ ಕಾರ್ಮಿಕರಿಗೆ ಶೋಷಣೆ ಆಗುತ್ತೆ ಆಲ್ಮೋಸ್ಟ್ ನಮ್ಮ ಕೈಲಾಗಿದ್ದು ಪ್ರಯತ್ನ ಪಟ್ಟು ಪ್ರಾಬ್ಲಮ್ಸ್ನ ಸಾರ್ಟ್ಔಟ್ ಮಾಡಿದ್ದೀವಿ. ಮುಂದೆನೂ ನಮ್ಮ ಜೀವ ಇರೋ ತನಕ ಮಾಡ್ತಾ ಇರ್ತೀವಿ. ಎಲ್ಲದಕ್ಕೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ಖುಷಿ ಆಗ್ತಾಯಿದೆ ಅಣ್ಣ, ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣಕರ್ತರು ಶ್ರೀಪಾಲ್ ಅಂಕಲು ಹಾಗೆ ನಮ್ಮ ರಮೇಶ್ ಅಂಕಲು. ಅವ್ರಿಗೆ ತುಂಬ ದೇವರು ಒಳ್ಳೇದು ಮಾಡಲಿ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಹೇಳಿದ್ದು ಒಂದು ತಿಂಗ್ಳಿಗೇನೆ ಅವರು ಗಾಡಿ, ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲಪ್ಪ, ನೀನು ಓದೋಕೆ ನಾನು ಹೆಲ್ಪ್ ಮಾಡ್ತೀನಿ, ನೀನು ಗಾಡಿ ಕೊಡಿಸ್ತೀನಿ ಅಂತ ಹೇಳಿ ಕೊಡಿಸಿದ್ದೀರ ಅಣ್ಣ. ತುಂಬ ಖುಷಿ ಆಗ್ತಾಯಿದೆ ಅಣ್ಣ.
ಏನು ಓದ್ತಾ ಇದ್ದೀರಾ ನೀವು?
ನಾವು ಫೈನಲ್ ಇಯರ್ ಡಿಪ್ಲೊಮೊ ಅಣ್ಣ.
ಫೈನಲ್ ಡಿಪ್ಲೊಮಾ ಅನುಕೂಲ ಆಗುತ್ತಾ ಇವಾಗ?
ಅನುಕೂಲ ಆಗುತ್ತೆ ಅಣ್ಣ, ಪಕ್ಕಾ ಅನುಕೂಲ.
ಮೊದ್ಲೇನು ಬಸ್ಸಲ್ಲಿ ಓಡಾಡ್ತಾ ಇದ್ರಾ?
ಮುಂಚೆ ಬಸ್ಸಲ್ಲೇ ಓಡಾಡ್ತಿದ್ವಿ.
ಯಾವಾಗ ತಿಳಿಸಿದ್ರಿ ಅವ್ರಿಗೆ ಈ ಥರ ಇದೆ?
ನಾವು ಒಂದು ಎರಡು ತಿಂಗಳಾಗಿದೆ.
ಯಾರಿಗೆ?
ಶ್ರೀಪಾಲ್ ಅಂಕಲ್ಗೆ
ಒಂದು ಸ್ಕೂಟರ್ ಅವಶ್ಯಕತೆ ಇದೆ ಅಂತ.
ಆ ಅವಶ್ಯಕತೆ ಇದೆ ಅಂತ ಅಪ್ಲಿಕೇಶನ್ ಹಾಕಿ ನಾನು ಮಾಡ್ಕೊಡ್ತೀನಪ್ಪ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟಿದ್ದಾರೆ ಅಂಕಲ್. ಅವ್ರದ್ದು ಉಪಕಾರ ನಾನು ಯಾವತ್ತೂ ಮರೆಯಲ್ಲ, ಅವ್ರಿಗೂ ಸುಧಾ ಮರೆಯಲ್ಲ ಅಂಕಲ್.
ಮುಂದೆ ಏನಾಗಬೇಕು ಅಂತ ಅನ್ಕೊಂಡಿದ್ದೀರಾ?
ಮುಂಚೆ ಇವಾಗ ಡಿಪ್ಲೊಮೊ ಮಾಡ್ತಾಯಿದ್ದೀನಿ, ನೋಡೋಣ, ಈಗ ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿದ್ದೀನಿ.
ನಿಮ್ಮ ಹೆಸರು?
ತುಂಬ.